Hello everyone, welcome back to my YouTube channel Radhakrishna simple life. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಶ್ರೀಕೃಷ್ಣನ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನೊಂದು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ ಮೊಬೈಲ್ ಹೋಲ್ಡರ್ ಅಂತ. ಇದನ್ನು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿಕೊಂಡಿದ್ದೆ. ಫ್ಲಿಪ್ಕಾರ್ಟಲ್ಲಿ ನೋಡಿದಾಗ, ಚೆಕ್ ಮಾಡಿದಾಗ ಫ್ಲಿಪ್ಕಾರ್ಟಲ್ಲಿ ಮೀಶೋಗಿಂತ ಜಾಸ್ತಿ ಇತ್ತು ಅಮೌಂಟು, ಅಂದರೆ ಟೂ ಹಂಡ್ರೆಡ್ ಚೇಂಜ್ ಏನೋ ಇತ್ತು. ಬಟ್ ಮೀಶೋದಲ್ಲಿ ನನಗೆ ಅಫೋರ್ಡಬಲ್ ಆಗಿ ಸಿಕ್ತು. ಒನ್ ಸೆವೆಂಟಿಗೆಲ್ಲನೂ ನನಗೆ ಈ ಪ್ರಾಡಕ್ಟು ಮೀಶೋದಲ್ಲಿ ಸಿಕ್ತು. ಸೊ ತುಂಬ ಯೂಸ್ಫುಲ್ ಆಗಿದೆ ಈ ಪ್ರಾಡಕ್ಟು. ಅದಕ್ಕೋಸ್ಕರ ನಾನು ಇರಲಿ ನಮಗೊಂದು ಅಂದ್ಬಿಟ್ಟು ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಯಾರಾದರೂ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಬೇಕಿದ್ದರೆ ಆರ್ಡ್ರ್ ಮಾಡ್ಕೊಳ್ಳಿ. ಈ ತ ಇದ್ರ ರಿವ್ಯೂ ನೋಡಿಬಿಟ್ಟು ನಿಮಗೇನಾದರೂ ಯೂಸ್ಫುಲ್ ಆದರೆ ನೀವು ಕೂಡ ಆರ್ಡ್ರ್ ಮಾಡ್ಕೊಳ್ಳಿ ಬೇಕಿದ್ದರೆ ಅಂದ್ಬಿಟ್ಟು ನಾನು ಇದ್ರ ವೀಡಿಯೋನ ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಫ್ಲೆಕ್ಸಿಬಲ್ ಆಗಿದೆ. ಮತ್ತು ಈ ಕ್ಲಿಪ್ ಬಂದು ನಾವು ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಈ ಕ್ಲಿಪ್ನ ಹಾಕಿಬಿಟ್ಟು ಮೊಬೈಲ್ನ ಮುಂದೆಗಡೆ ಹಾಕ್ಕೊಂಡು ನಾವು ನೋಡ್ಬೋದು. ಇದು ಮೊಬೈಲ್ ಹೋಲ್ಡರು, ಮೊಬೈಲ್ನ ಇಲ್ಲಿ ಹಾಕೋದು. ಇನ್ನು ಇವರೇನು ಫಿಕ್ಸ್ ಮಾಡಿಲ್ಲ, ಹಾಗೆ ಕೊಟ್ಟಿದ್ದಾರೆ, ನಾವೇ ಫಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀನಿ ಯಾವ ಥರ ಫಿಕ್ಸ್ ಮಾಡೋದು ಅಂದ್ಬಿಟ್ಟು. ಮೊದಲು ಹಾಗೆ ಹಾಕಿದ್ದೆ, ಮತ್ತು ಈ ಸರಿ ಹೋಗಲಿಲ್ಲ ಅಂದ್ಬಿಟ್ಟು ಇದೊಂದಿತ್ತಲ್ಲ ನೋಡೋಣ, ಇದನ್ನು ಹಾಕಿ ನೋಡಿದ್ರೆ ಸರಿ ಹೋಗ್ಬೋದೇನೋ ಅಂದ್ಬಿಟ್ಟು ಹಾಕಿದೆ. ಆಮೇಲೆ ಅದು ಹಾಕಿ ತಿರುಗಿಸಿದಾಗ ಅದು ಕರೆಕ್ಟಾಗಿ ಕೂತ್ಕೊಳ್ತು. ನನಗೇನೋ ಯೂಸ್ಫುಲ್ ಪ್ರಾಡಕ್ಟು ಅಂತಲೇ ಅನ್ನಿಸ್ತು, ಮತ್ತು ವರ್ತ್ ಕೂಡ ಇತ್ತು. ಅದಕ್ಕೋಸ್ಕರ ನಾನು ಇದನ್ನು ಆರ್ಡ್ರ್ ಮಾಡಿಕೊಂಡೆ. ಇಲ್ಲಿ ಮೊಬೈಲ್ನ ಹಾಕ್ಬೋದು. ಇದು ಮೊಬೈಲು ಕೂಡ ಕ್ಲೀನಾಗೆ ಕೂತ್ಕೊಳ್ಳುತ್ತೆ ಹೋಲ್ಡ್ ಮಾಡಿಕೊಂಡು. ತುಂಬ ಹೊತ್ತು ಮೊಬೈಲ್ ಯೂಸ್ ಮಾಡೋರಿಗೆ ಇದು ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಮತ್ತು ತುಂಬ ರೊಟೇಟಿಂಗ್ ಕೂಡ, ಸುತ್ತ ನಾವು ಯಾವ ಕಡೆಗೆ ಬೇಕಾದರೂ ಆ ಕಡೆಗೆ ರೊಟೇಟ್ ಮಾಡ್ಕೋಬೋದು. ಅಲ್ಲಿ ಬಾಲ್ ಟೈಪ್ ಕೊಟ್ಟಿರೋದ್ರಿಂದ ಅದು ರೌಂಡ್ ಶೇಪಲ್ಲಿ ಕ್ಲೀನಾಗಿ ಯಾವ ಕಡೆಗೆ ಬೇಕಾದರೂ ಅದು ರೊಟೇಟ್ ಆಗುತ್ತೆ. ಮತ್ತು ಈ ಕಂಬಿನೂ ಕೂಡ ಫ್ಲೆಕ್ಸಿಬಲ್ ಇದೆ. ಇದು ಅರೌಂಡು ಒಂದು ಮೊಳಕ್ಕಿಂತ ಜಾಸ್ತಿನೇ ಇದೆ ಈ ಕಂಬಿ. ನಮಗೆ ಯಾವ ಶೇಪಿಗೆ ಬೇಕಾದರೂ ತಿರುಗಿಸ್ಕೊಳ್ಬೋದು ಅದನ್ನು. ನಾವು ಕ್ಲಿಪ್ನ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಆ ಕ್ಲಿಪ್ನ ಹಾಕಿಬಿಟ್ಟು ಹೇಗೆ ಬೇಕಾದರೂ ನಾವು ಅದನ್ನು ಟರ್ನ್ ಮಾಡ್ಕೋಬೋದು. ತುಂಬಾ ಫ್ಲೆಕ್ಸಿಬಲ್ ಆಗಿದೆ ಇದು. ಪ್ರಾಡಕ್ಟ್ ಬಂದಾಗ ನಾನು ಕೂಡ ನನಗೂ ಕೂಡ ಗೊತ್ತಿರಲಿಲ್ಲ. ಅನ್ಬಾಕ್ಸಿಂಗ್ ಮಾಡ್ತಾ ಹಾಗೆ ವೀಡಿಯೋ ಮಾಡಿಕೊಂಡೆ. ನನ್ನ ಮಗಳು ಹಾಗೆ ವೀಡಿಯೋ ಮಾಡ್ತಿದ್ಲು. ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಆ ಕ್ಲಿಪ್ನ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಹೇಗೆ ಬೇಕಾದರೂ ಅದನ್ನು ಟರ್ನ್ ಮಾಡ್ಕೊಳ್ಬೋದು. ಹೇಗೆ ಬೇಕೋ ಹಾಗೆ, ನಮ್ಗೆ ಹೇಗೆ ಅನುಕೂಲನೋ ಹಾಗೆ ಹಾಕ್ಕೊಳ್ಬೋದು. ನಾನು ಜಸ್ಟ್ ನಿಮಗೆ ವೀಡಿಯೋಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಅಲ್ಲಿ ಹಾಕಿದ್ದೀನಿ. ನಮ್ಗೆ ಹೇಗೆ ಬೇಕಾದರೂ ಹಾಕ್ಕೊಳ್ಬೋದು. ಕಂಪ್ಯೂಟರ್ ಹತ್ರ ಟೇಬಲ್ಗಾದರೂ ಹಾಕ್ಕೊಳ್ಬೋದು, ಇಲ್ಲ ಯಾವುದಾದ್ರೂ ಸೆಲ್ಫ್ಗೆ ಕೂಡ ಹಾಕ್ಕೊಂಡು ನಾವು ಮಾಡ್ಬೋದು. ತುಂಬ ಹೊತ್ತು ಮೊಬೈಲ್ ನೋಡೋರಿಗೆ, ವೀಡಿಯೋಸ್ ನೋಡೋರಿಗೆ, ಮತ್ತು ಈ ವಿಡಿಯೋ ಕಾಲ್ಗಳಲ್ಲಿ ಮಾತಾಡೋರಿಗೆ ಎಲ್ಲರಿಗೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಈ ಪ್ರಾಡಕ್ಟು. ನಮ್ಗೆ ಹೇಗೆ ಬೇಕಾದರೂ ಇದನ್ನು ಬೆಂಡ್ ಮಾಡ್ಕೊಳ್ಬೋದು, ಹೇಗೆ ಬೇಕಾದ್ರೂ ನಿಲ್ಲಿಸ್ಕೊಂಡು ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ತುಂಬ ಹೊತ್ತು ಕೈಯಲ್ಲೇ ಹಿಡ್ಕೊಂಡು ನೋಡಿ ಕೈ ನೋವು ಬಂತು, ಕುತ್ತಿಗೆ ನೋವು ಬಂತು ಅನ್ನೋ ಪ್ರಾಬ್ಲಮ್ ಕೂಡ ಇರೋದಿಲ್ಲ. ವಿಡಿಯೋ ಕಾಲ್ ಮಾಡೋರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಇದು. ವಿಡಿಯೋ ಕಾಲಲ್ಲಿ ಇದನ್ನು ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕ್ಲಿಪ್ನ ಹಾಕ್ಬಿಟ್ಟು ಸೆಟ್ ಮಾಡಿಕೊಂಡು ನಾವು ಕೂತ್ಕೊಂಡು ಆರಾಮಾಗಿ ಮಾತಾಡ್ಬೋದು ಇದರಲ್ಲಿ. ಮತ್ತು ಮೊಬೈಲಲ್ಲೇ ಫಿಲಮ್ಗಳು ನೋಡೋರಿಗೆ ಅಷ್ಟೇ ಅಲ್ಲದೆ ಯೂಟ್ಯೂಬ್ ಅವ್ರಿಗೂ ಕೂಡ, ಹೊಸದಾಗಿ ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಾರೆ ಅವ್ರಿಗೆ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಪ್ರಾಡಕ್ಟು. ಸ್ಟಾರ್ಟಿಂಗಲ್ಲೇ ನಮಗೆ ಟ್ರೈಪಾಡೆಲ್ಲ ತೊಗೊಳಕ್ಕೆ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂದರೆ ಇದು ಜಸ್ಟ್ ಒನ್ ಸೆವೆಂಟಿ ರುಪೀಸ್ ಕೊಟ್ಟು ನಾವು ತೊಗೊಂಡು ಸ್ಟಾರ್ಟಿಂಗಲ್ಲಿ ಯೂಟ್ಯೂಬರ್ಸ್ ಸ್ಟಾರ್ಟಿಂಗ್ ಮಾಡಿರ್ತಾರಲ್ಲ, ಹೊಸ್ದಾಗಿ ಸ್ಟಾರ್ಟ್ ಮಾಡೋರು ಕೂಡ ಹೆಲ್ಪ್ಫುಲ್ ಆಗುತ್ತೆ, ನನಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಇದನ್ನು ಆರ್ಡರ್ ಮಾಡಿಕೊಂಡೆ. ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇದನ್ನು ಫಿಕ್ಸ್ ಮಾಡಿಕೊಂಡು ವೀಡಿಯೋ ರೆಕಾರ್ಡಿಂಗ್ ಮಾಡ್ಕೊಳ್ಬೋದು, ವೀಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರ ಈಸಿ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಇದನ್ನು ರಿವ್ಯೂ ಕೊಟ್ಟರೆ ತೊಗೊಳ್ಳೋರ್ಗು ಯಾರಿಗಾದ್ರೂ ಈ ವಿಡಿಯೋ ನೋಡಿದರೆ ಅವ್ರಿಗೆ ಕೂಡ ಯೂಸ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋನ ನಾನು ನಿಮಗೋಸ್ಕರ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.